ಹೇ ಸುಗುರೇಶ್ವರ, ಪ್ರತಿದಿನ ಧ್ಯಾನ ಮಾಡುವಂತ ನಿನ್ನ ಭಕ್ತಳನ್ನು ಕಾಪಾಡು ತಂದೆ, ಕಾಪಾಡು. ರೋಗಿಗಳನ್ನ ನೋಡೋದಕ್ಕೆ ಹೋಗಿರುವಂತ ನನ್ನ ಪತಿ ದೇವ್ರನ್ನ ಆದಷ್ಟು ಬರ್ಬೇಕೆ ಕಾಯ್ತಾ ಇದ್ದೀನಿ. ಅವ್ರು ಹೋಗಿ 10 ದಿನವಾಯ್ತು. ನನ್ನ ಕಣ್ಮುಂದೆ ಆದಷ್ಟು ಬೇಗ ಬರುವಂತೆ ಮಾಡು. ನಮ್ಮನ್ನ ಕಾಪಾಡು ತಂದೆ, ಕಾಪಾಡು.
ಅವರ
ಓಹ್ ಶಿವು, ನಿಮ್ಮ ಬರುವಿಕೆಗೋಸ್ಕರನೇ ನಾನು ಪೂಜೆ ಮಾಡ್ತಾ ಇದ್ದೆ. ಸರಿಯಾದ ಸಮಯಕ್ಕೆ ಬಂದ್ರು. ತೋಳಿ ಪ್ರಸಾದ.
ಬೇಡ ತಾಯಿ, ಯಾವ ಸಂತೋಷಕ್ಕಾಗಿ ಪ್ರಸಾದವನ್ನು ತಗೊಳ್ಳಿ. ಬಡವರಿಗೆ ಆ ದೇವರು ಸುರಕ್ಷಿತವಾಗಿಟ್ಟಿರುತ್ತಾನೆ. ಈ ಪ್ರಸಾದವನ್ನು ತೆಗೆದುಕೊಂಡು ನಾನೇನು ಮಾಡಲಿ?
ಅಂದ್ರೆ ಅಂದ್ರೆ ನೀನ್ ಹೇಳ್ತಾ ಇರೋದು ಈಗ ಡಾಕ್ಟರ್ ನಿಮ್ ಜೊತೆ ಬಂದಿಲ್ವಾ?
ಬಂದಿದ್ದಾರೆ ತಾಯಿ, ಆದರೆ ನಾನು ಬೆಂಗಳೂರಿಗೆ ಹೊರಡಬೇಕಾದರೆ ಡಾಕ್ಟರ್ ಸಾಹೇಬರು ಕಾರು ಡ್ರೈವಿಂಗ್ ಅನ್ನು ಮಾಡುತ್ತಿದ್ದರು. ಎದುರಿಗೆ ಬರುವ ಲಾರಿಯೊಂದಿಗೆ ಡಿಕ್ಕಿಯಾಗಿ ಎರಡು ಕಣ್ಣುಗಳನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ ಅವರ.
ಶ್ರೀಕಾಂತ್! ಇಲ್ಲ ಇಲ್ಲ, ಏನ್ ಹೇಳ್ತಾ ಇದೀಯ ಶಿವು?
ಎರಡು ಕಣ್ಣುಗಳನ್ನು ಕಳ್ಕೊಂಡು ಕುರುಡರಾಗಿದ್ದಾರವ್ವ, ಕುರುಡರಾಗಿದ್ದಾರೆ.
ಇಲ್ಲ ಇಲ್ಲ ಇಲ್ಲ. ನನ್ನ ಶ್ರೀಕಾಂತ್ ಆಕ್ಸಿಡೆಂಟ್ ಅಲ್ಲಿ ಎರಡು ಕಣ್ಣುಗಳನ್ನ ಕಳ್ಕೊಂಡಿದ್ದಾರೆ. ಇಲ್ಲ, ನಾನಿದನ್ನ ನಂಬೋದಿಲ್ಲ, ನಾನಿದನ್ನ ನಂಬೋದಿಲ್ಲ. ಶ್ರೀಕಾಂತ್!
ನಿಜವಿದೆ ಕಾವೇರಿ, ಶಿವ ಹೇಳುವ ಮಾತುಗಳೆಲ್ಲ ನಿಜವಿದೆ. ನಾನು ಈಗ ಬೆಳಕಿನ ಕಿರಣಗಳನ್ನು ಕಾಣದ ಕುರುಡನಾಗಿದ್ದೇನೆ. ಅದಕ್ಕಾಗಿ ಚಿಂತಿಸೋದು ಬೇಡ. ನಾನು ಸಾರ್ವಜನಿಕರಿಗೆ ಸೇವಿಸುವ ಸೇವೆಯಲ್ಲಿ ಯಾವುದೋ ದೋಷವಾಗಿರಬೇಕು. ಅದಕ್ಕಾಗಿ ಆ ದೇವರು ಈ ಶಿಕ್ಷೆಯನ್ನು ನೀಡಿದ್ದಾನೆ. ದೇವರು ಮಾಡಿದ ದುರಂತಕ್ಕೆ ನಾವೆಷ್ಟೇ ಚಿಂತಿಸಿದರೂ ಏನು ಪ್ರಯೋಜನ ಇಲ್ಲ ಕಾವೇರಿ, ಪ್ರಯೋಜನವಿಲ್ಲ. ನನ್ನ ಭೋಗದಲ್ಲಿ ಬಂದು ಹೋಗುವ ಒಂದು ಕೆಟ್ಟ ದುರಂತ ದೈವವೆಂದು ತಿಳ್ಕೊಳ್ಬೇಕು ಕಾವೇರಿ.
ಇದನ್ನ ಶಾಂತಿಯಿಂದನೇ ಸಮಾಧಾನ ಪಟ್ಟುಕೊಳ್ಳಬೇಕು ಕಾವೇರಿ, ಶಾಂತಿ.
ಸ್ವಾಮಿ, ಎಲ್ಲಿದೆ ಶಾಂತಿ, ಎಲ್ಲಿದೆ ಸಮಾಧಾನ? ಈ ಪರರಿಗೆ ಉಪಕಾರ ಮಾಡಕ್ಕೆ ಹೋದ ನಿಮ್ಮ ಕಣ್ಣುಗಳೇ ಹೊರಟೋಯ್ತಲ್ಲ. ಅಲ್ಲ ರೀ, ಸಾವಿರಾರು ಜನರಿಗೆ ದೇವರಾಗಿದ್ದೀರಾ ನೀವು. ಲಕ್ಷಾಂತರ ಜನರಿಗೆ ಕಣ್ಣು ಕಲ್ಪಿಸಿ ಬೆಳಕನ್ನು ನೀಡಿದವರು ನೀವು. ಈಗ ನೋಡಿದ್ರೆ ಈ ದಯೆ ದಾಕ್ಷಿಣ್ಯ ಇಲ್ಲದೆ ಆ ದೇವರು ನಿಮ್ಮ ಕಣ್ಣುಗಳನ್ನ ಕಿತ್ಕೊಂಡಿದ್ದಾನಲ್ರಿ, ಕಣ್ಣುಗಳನ್ನ ಕಿತ್ಕೊಂಡಿದ್ದಾನೆ.
ಕಾವೇರಿ, ಮರದಲ್ಲಿ ಹುಟ್ಟಿದ ಕೊಡಲಿಯ ಕಾವು ಮರವನ್ನೇ ಕಡಿಯಲು ಉಪಯೋಗ ಆಗುತ್ತದೆ. ನರ ಜನ್ಮದಲ್ಲಿ ಹುಟ್ಟಿದ ಮಾನವ ಒಬ್ಬ ಮಾನವನನ್ನೇ ಕೊಲೆ ಮಾಡುತ್ತಾನೆ. ಹೀಗಿರುವಾಗ ಕಬ್ಬಿಣದಲ್ಲಿ ಹುಟ್ಟಿದ ಒಂದು ಕಬ್ಬಿಣ ತುಂಡು ಒಬ್ಬ ಕಬ್ಬಿಣವನ್ನೇ ಕತ್ತರಿಸುತ್ತದೆ. ಹೀಗಿರುವಾಗ ಕತ್ತಲಿನಿಂದ ಬೆಳಕಿಗೆ ತರುವ ಈ ಕಣ್ಣುಗಳೇ ಕಳೆದುಕೊಳ್ಳಬೇಕಾದರೆ ಅವರವರ ಹಣೆದರೆ ಬರದಲ್ಲಿ ಬರೆದ ಬ್ರಹ್ಮ ಬರವೆಂದು ತಿಳ್ಕೊಳ್ಬೇಕು.
ಏನ್ರಿ? ಈ ಬ್ರಹ್ಮ ಬರಹ ಅಂತ ಹಾಗೆ ಕುತ್ಕೊಳ್ಳೋದಿಕ್ಕಾಗತ್ತಾ? ಹಾಗಾದ್ರೆ ನಿಮ್ಮ ಮುಂದಿನ ಸಾಧನೆ ಏನ್ರಿ? ಮುಂದಿನ ಸಾಧನೆ ಏನು? ಈಗ ಬುದ್ಧಿ ಇದ್ರೂನು ಯಾವ ಪ್ರಯೋಜನವೂ ಇಲ್ಲ ರೀ.
ಹುಚ್ಚಿ.
ಬುದ್ಧಿ ಇದ್ರು ಯಾವ ಪ್ರಯೋಜನವೂ ಇಲ್ಲ.
ಕಾವೇರಿ, ಕಣ್ಣುಗಳಿದ್ದರೆ ಬುದ್ಧಿ ಬೇಕು, ಬುದ್ಧಿ ಇದ್ದರೆ ಕಣ್ಣುಗಳಿಲ್ಲದಿದ್ದರೂ ನಡೆಯುತ್ತೆ. ಕಣ್ಣಿಲ್ಲದವರು ಈ ಸಮಾಜದಲ್ಲಿ ಏನು ಸಾಧಿಸಿಲ್ಲವೆಂದು ತಿಳಿದುಕೊಂಡೆಯಾ? ಹುಟ್ಟು ಕುರುಡರಾದ ಶ್ರೀ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು ದೇವಮಾನವರಾಗಿ ಸಾವಿರಾರು ಜನರಿಗೆ ಬದುಕುವ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಅದರಂತೆ ಶ್ರೀ ಪಂಡಿತ ಪುಟ್ಟರಾಜ ಗವಾಯಿಗಳು ಸಾವಿರಾರು ಬಡ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕಲಿಸಿ ಬದುಕುವ ದಾರಿಯನ್ನು ಹೇಳಿಕೊಟ್ಟಿದ್ದಾರೆ. ಅದರಂತೆ ಧೃತರಾಷ್ಟ್ರ ಎಂಬ ರಾಜ ರಾಜ್ಯಭಾರವನ್ನೇ ಮಾಡಿ ಹೋಗಿ ಇತಿಹಾಸವನ್ನೇ ಮಾಡಿ ಹೋದ. ಹೀಗಿರುವಾಗ ಕಣ್ಣುಗಳಿದ್ದರೆ ಬುದ್ಧಿ ಬೇಕು, ಬುದ್ಧಿ ಇದ್ದರೆ ಕಣ್ಣು ಕೈಗಾಲುಗಳು ಇಲ್ಲದಿದ್ದರೆ ದುಡಿಯಬೇಕೆನ್ನುವವನಿಗೆ ಸಾವಿರಾರು ಮಾರ್ಗಗಳು. ಅದೇ ಕೈ ಕಾಲು ಕಣ್ಣು ಬುದ್ಧಿ ಎಲ್ಲಾ ಚೆನ್ನಾಗಿತ್ತು ದುಡಿಯದ ದರಿದ್ರನಿಗೆ ಒಂದು ಕಾಸು ದುಡ್ಡು ಸಹ. ಕಾವೇರಿ, ಅವರಂತೆ ಸಾಧನೆ ಮಾಡುವ ಅವಶ್ಯಕತೆ ನನಗಿಲ್ವಲ್ಲ, ಅಷ್ಟೇ ಸಾಕು ಕಾವೇರಿ, ಅಷ್ಟೇ ಸಾಕು.
ಅಂದ್ರೆ ಇನ್ ಮುಂದೆ ನಿಮಗೆ ಕಂಡು ಬರೋದಿಲ್ವೇನ್ರಿ? ಇನ್ ಮುಂದೆ ನಿಮಗೆ ಕಂಡು ಬರೋದಿಲ್ವಾ? ಅಂದ್ರೆ ಈ ನಾಲ್ಕು ಗೋಡೆಗಳ ಮಧ್ಯೆನೇ ಜೀವನ ಕಳೀತೀರಾ?
ನನಗೆ ಕಣ್ಣು ಬಂದರೂ ಅಷ್ಟೇ, ಬರದಿದ್ದರೂ ಅಷ್ಟೇ. ನಾನು ಯಾವುದಕ್ಕಾಗಿ ಚಿಂತೆ ಮಾಡಬೇಕು ಕಾವೇರಿ? ಅರಮನೆಯಂತ ಮನೆ ಇದೆ. ಮೂರು ಜನ್ಮ ಕೂತು ಉಂಡರೂ ಕರಗದಷ್ಟು ಆಸ್ತಿ ಇದೆ. ಮಗನ ಸ್ವರೂಪಿಯಾದ ಶಿವನಿದ್ದಾನೆ. ಮನೆಗೆ ಮಹಾಲಕ್ಷ್ಮಿ ಅಂತ ಹೆಂಡತಿ ನೀನಿರುವೆ. ನಿಮ್ಮಿಬ್ಬರನ್ನು ನೋಡಿಕೊಳ್ಳುವ ದೇಹ ಇನ್ನೂ ಜೀವಂತವಾಗಿದೆ. ಕಾವೇರಿ, ಇನ್ನು ಮುಂದಿನಿಂದ ಈ ಮನೆಗೆ ನೀನೇ ಯಜಮಾನತಿ. ಈ ಮನೆಯಲ್ಲಿ ಎಲ್ಲ ಹಾಗೂ ಹೋಗುಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನಗಿದೆ ನೋಡು ಕಾವೇರಿ, ನಿನಗಿದೆ.
ಹೌದ್ರಿ ಅವರ, ಈ ಸಮಯದಲ್ಲಿ ನೀವು ಧೈರ್ಯ ತೆಗೆದುಕೊಳ್ಳಬೇಕು. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡ. ಡಾಕ್ಟರ್ ಸಾಹೇಬ್ರನ್ನ ಸೇವೆ ಮಾಡಲು ನಾನಿದ್ದೀನಿ. ನಿಮ್ಮ ಪಾದಕ್ಕೆ ಒಂದು ಅರಳು ಕೂಡ ಬಡಿಯಲಾರದಂಗ ಜವಾಬ್ದಾರಿ ನನಗೆ. ನಿಮ್ಮ ಮನೆ ಮಗಳಾಗಿರುವ ನಾನು ಈ ಮನೆ ಕೆಲಸಗಳನ್ನು ನೋಡ್ಕೊಂಡು ಹೋಗ್ತೀನಿ. ಒಟ್ಟಿನಲ್ಲಿ ನೀವಿಬ್ಬರು ನಗು ನಗುತ್ತಾ ಕಾಲ ಕಳೆಯಬೇಕು. ದುಃಖವಾದರೂ ಎದೆಯಲ್ಲಿ ನುಂಗಿ ದಕ್ಕಿಸಿಕೊಳ್ಳಬೇಕು ಹೊರತು 14 ಜನರಿಗೆ ನಮ್ಮ ಪರಿಸ್ಥಿತಿಯನ್ನು ತೋರಿಸಿಕೊಳ್ಳಬಾರದ್ರಿ. ಇಷ್ಟಕ್ಕ ನೀವಿಬ್ಬರು ತಯಾರಿದ್ರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ನನ್ನ ಹೆತ್ತವಳ ಮೇಲಾಣೆ.
ಶಿವ, ನಿನ್ನ ಮೇಲೆ ನಂಬಿಕೆ ಇದೆಯೋ? ನಿನ್ನ ಮೇಲಿರುವ ನಂಬಿಕೆ ಜಲ ನನ್ನಲ್ಲಿನ್ನೂ ಬತ್ತಿಲ್ಲ. ಹೆತ್ತವರಿಗಿಂತ ಹೆಚ್ಚಾಗಿ ಪ್ರೀತಿ, ವಿಶ್ವಾಸ, ಗೌರವದಿಂದ ನೋಡಿಕೊಳ್ಳುವೆ ಎಂಬ ಭರವಸೆ ನನಗಿದೆ. ಆದರೆ ಇಷ್ಟೇ ಶಿವ, ಇಲ್ಲಿವರೆಗೆ ನನ್ನನ್ನೇ ದೇವರೆಂದು ತಿಳಿದಿದ್ದ ನೀನು ಇನ್ನು ಮುಂದಿನಿಂದ ಈ ಮನೆಗೆ ನನ್ನ ಮಡದಿಯಾಗಿ ಬಂದಿರುವ ಈ ನಿನ್ನ ತಾಯಿಯನ್ನು ಬಹಳ ಪ್ರೀತಿ, ವಿಶ್ವಾಸ, ಗೌರವದಿಂದ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು. ನಾ ತಿಳಿದಂತೆ ಈ ಮನೆಯಲ್ಲಿ ನೀವಿಬ್ಬರು ತಾಯಿ ಮಗನಂತೆ ಪ್ರೀತಿ ವಿಶ್ವಾಸದಿಂದ ಬಾಳಿದರೆ ನನಗೆ ಕಣ್ಣುಗಳು ಬರದಿದ್ದರೂ ಚಿಂತೆ ಇಲ್ಲ ಸ್ವಾಮಿ, ಹುಟ್ಟಿದ್ದಕ್ಕೂ ಸಾರ್ಥಕ.
ನಿಮ್ಮ ಈ ಮನೆಗೆ ಇಬ್ಬರು ಗಂಡ ಹೆಂಡತಿ ಎಂಬ ಎರಡು ಕಣ್ಣಾದರೆ ನಾನು ನಿಮ್ಗೆ ಒಂದು ಪ್ರಾಣವಾಗಿ ಬಾಳ್ತೀನಿ.
ಆಯ್ತು ಶಿವ, ಹಾಗೆ ಆಗ್ಲಿ. ನೋಡು ಶಿವ, ನಾನು ಪ್ರಯಾಣ ಮಾಡಿ ಬಹಳ ಸುಸ್ತಾಗಿದ್ದೇನೆ ಶಿವ. ಹಾಸ್ಪಿಟಲ್ ಕಡೆ ಏನ್ ನಡೆದಿದೆ ಏನಿಲ್ಲ ಅಂತ ನೀನು ಹೋಗಿ ವಿಚಾರಿಸ್ಕೊಂಡು ಬಾ. ನಾ ಸ್ವಲ್ಪ ರೆಸ್ಟ್ ತಗೋತೀನಿ ಶಿವ, ಹೋಗಿ ಬಾ.
ಆಯ್ತ್ರಿ ಅಪ್ಪ.
ಇಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕು ಇಲ್ಲ, ದಿಸೆಯಿಲ್ಲ, ಅಳುವ ಕಣ್ಣೀರು ಇಲ್ಲದ ಆ ಬಾನಿನಲ್ಲಿ ಹುಡುಕುವ ಒಬ್ಬ ಕುರುಡನು.
ಕಾವೇರಿ, ಕಾವೇರಿ, ನೋಡು ಕಾವೇರಿ, ನಾನು ಪ್ರಯಾಣ ಮಾಡಿ ಬಹಳ ಸುಸ್ತಾಗಿದ್ದೀನಿ. ನಾನು ಸ್ವಲ್ಪ ರೆಸ್ಟ್ ತಗೋಬೇಕು. ಒಳಗಡೆ ಹಾಸಿಗೆ ಹಾಸು ಕಾವೇರಿ.
ರೀ, ಹಾಸಿಗೆನ ಇಬ್ರಿಗೂ ಹಾಕ್ಬೇಕಾ?
ಇಲ್ಲ ಇಲ್ಲ ಕಾವೇರಿ, ನಾನಲ್ಲಿ ಒಬ್ಬನೇ ಮಲಗಬೇಕು, ನೀನು ಹೊರಗಡೆ ಮಲಗಬೇಕು.
ಯಾಕೆ?
ನೋಡು ಕಾವೇರಿ, ಕಣ್ಣಿಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ಕಣ್ಣಿನ ನರಗಳು ದುರ್ಬಲವಾಗಿವೆ. ನನ್ನ ದೇಹದಲ್ಲಿರುವ ರಕ್ತ ಕುಂದಿದೆ. ನನಗೆ ಇನ್ನು ಆ ಚೇತನ ಬರಲು ಬಹಳಷ್ಟು ದಿನಗಳಾಗಬಹುದು. ಅಲ್ಲಿಯವರೆಗೆ ನನ್ನ ನಿನ್ನ ದೇಹ ಸ್ಪರ್ಶವಾಗಬಾರದು ಕಾವೇರಿ.
ಆಯ್ತು ರೀ, ಆಯ್ತು.
ಹೌದು ಕಾವೇರಿ, ಸ್ವಲ್ಪ ದಿನಗಳವರೆಗೆ ನೀನು ತಡೆಯಬೇಕು. ಈಗ ನಿನ್ನ ದಾಹ ತೀರಿಸುವ ದುಂಬಿ ನಾನಲ್ಲ ಕಾವೇರಿ, ನಾನಲ್ಲ. ನಾನು ಗುಣ ಹೊಂದುವರೆಗೆ ನೀನು ತಡೆಯಬೇಕು. ಅದು ನಮ್ಮಿಬ್ಬರಿಗೂ ಒಳ್ಳೆಯದು ಕಾವೇರಿ. ಕಾವೇರಿ, ಕಾವೇರಿ, ಕಾವೇರಿ.
ಸ್ವಾಮಿ,
ಈ ಸಮಯದಲ್ಲಿ ನಿನಗೆ ಒಂದು ಮಾತು ಹೇಳ್ತೀನಿ ಕಾವೇರಿ. ನೀ ಬಾಳಬೇಕಾದರೆ ತಾಳಬೇಕು, ನೀ ಬಾಳಬೇಕಾದರೆ ತಾಳಬೇಕು. ತಾಳಿ ಬಾಳಿದರೆ ನಿನ್ನ ಬಾಳು ಬಂಗಾರವಾಗುತ್ತದೆ. ಇದೊಂದೇ ನನ್ನ ಆರೈಕೆ ಕಾವೇರಿ, ಇದೊಂದೇ ನನ್ನ ಆರೈಕೆ.